ನಮಸ್ಕಾರ, ಟಿ ವಿ ನೈನ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾಲ್ತೇಶ್ ಜಗ್ಗಿನ್. ಪಿ ಆರ್ ಕೆ ಪ್ರೊಡಕ್ಷನಲ್ಲಿ ಒಂದಿಷ್ಟು ವಿಭಿನ್ನ ಕತೆಗಳು ಬರಬೇಕು, ವಿಭಿನ್ನ ಸಿನಿಮಾಗಳಾಗಬೇಕು, ಪ್ರತಿಭಾನ್ವಿತರಿಗೆ ಅವಕಾಶಗಳು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ Appu ಸರ್ ನಿರ್ಮಾಣ ಸಂಸ್ಥೆಯನ್ನು ಶುರು ಮಾಡಿದರು. ಬಟ್ ಅದೇ ರೀತಿಯಾಗಿ ಹಲವು ವಿಭಿನ್ನ ಕತೆಗಳಲ್ಲಿ ಸಿನಿಮಾಗಳು ಕೂಡ ಆಗಿದೆ. ಆ ಜಾನರಿಗೆ ಅದೇ ಸಾಲಿಗೆ ಸೇರ್ತಾ ಇರ್ತಕ್ಕಂಥದ್ದು ಈಗ O two ಕೂಡ. Appu ಸರ್ ಇದ್ದಾಗ ಇಂಥದ್ದೊಂದು ಸಿನಿಮಾನ ಪ್ಲ್ಯಾನ್ ಆಗಿತ್ತು, ಈಗ ರಿಲೀಸ್ ಅಂತಕ್ಕೆ ಬಂದಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಸ್ಯಾಂಡಲ್ವುಡ್ನ ಮಿಲ್ಕಿ ಬ್ಯೂಟಿ Ashika Ranganath ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಆಶಿಕಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ನಟ Praveen Tej ಇದ್ದಾರೆ, ವಿಭಿನ್ನ ಕತೆಗಳು, ವಿಭಿನ್ನ ಸಿನಿಮಾಗಳನ್ನು ಮಾಡಿರ್ತಕ್ಕಂತಹ ನಟ ಪ್ರವೀಣ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೂ. ಎಸ್ ಆಶಿಕಾ, ಸಹಜವಾಗಿ ನೀವು ಮಾಡಿರ್ತಕ್ಕಂತಹ ಸಿನಿಮಾಗಳನ್ನು ನೋಡ್ತಾ ಹೋದರೆ ಇದು ಟ್ರೈಲರ್ ನೋಡಿದ್ರೆ ಒಂದು ಡಿಫ್ರೆಂಟ್ ಜಾನರ್ಗೆ ಸೇರುತ್ತೆ, ಸೊ ಒಂದು ಬೇರೆ ಥರದ ಕತೆ ಅನ್ನುವಂಥ ಕುತೂಹಲ ಶುರುವಾಗಿದೆ. ಎಸ್, ಆ್ಯಸ್ ಯೂಶುವಲ್ Appu ಸರ ಕನಸಿನ ಸಿನಿಮಾ ಕೂಡ, ಯಾಕಂತಂದರೆ ಅವರಿದ್ದಾಗ ಫೈನಲ್ ಆಗಿದ್ದಂಥ ಸ್ಕ್ರಿಪ್ಟ್ ಇದು. ಆ ಜರ್ನಿ ಬಗ್ಗೆ ನೆನ್ಪು ಮಾಡೋದಾದರೆ
ಆ್ಯಕ್ಚುಲಿ ನೆನ್ನೆನೇ ಗೊತ್ತಾಗಿದ್ದು ಇದು this is the last final script Appu sir ಇಷ್ಟಪಟ್ಟು ಮಾಡಬೇಕಂತ ಹೇಳಿ ಒಪ್ಕೊಂಡು ಶುರು ಮಾಡಿದ್ದಂಥದ್ದು. ಸೊ ತುಂಬ ಖುಷಿಯಾಗುತ್ತೆ ಆ ಒಂದು ಕನಸಲ್ಲಿ ನಾವು ಒಂದು ಸ್ಮಾಲ್ ಪಾರ್ಟ್ ಆಗಿದ್ದೀವಿ ಅಂತ. ಸೊ ನೀವೇ ಹೇಳ್ದಂಗೆ ಪಿ ಆರ್ ಕೆ ಸಂಸ್ಥೆಯಿಂದ ತುಂಬ ಒಳ್ಳೊಳ್ಳೆ ಸಿನಿಮಾಗಳು, ಕಂಟೆಂಟ್ಗಳು, ಹೊಸ ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಬಂದಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಕೂಡ ಇಬ್ಬರು ಹೊಸ ಡೈರೆಕ್ಟರ್ಸ್ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಸೊ ತುಂಬ ಖುಷಿ ಅನಿಸುತ್ತೆ ಈ ರೀತಿಯಾದ ಪ್ರಾಜೆಕ್ಟಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಂದು ಡಾಕ್ಟರ್ ಪಾತ್ರದಲ್ಲಿ ಆ್ಯಂಡ್ ಈ ರೀತಿಯಾದ ಜಾನರೇ ನನಗೆ ಹೊಸ್ತು. ನನಗೆ ಹೊಸ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡ ಸಿನಿಮಾಗೇ ಈ ರೀತಿಯಾದ ಒಂದು ಜಾನರ್ ತುಂಬ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ತುಂಬ ಕಮ್ಮಿ ಈ ರೀತಿಯಾದ ಮೆಡಿಕಲ್ ಸೈಂಟಿಫಿಕ್ ಜಾನರ್ಸ್ನ ಟಚ್ ಮಾಡಿರೋವಂಥದ್ದು. ಮೆಡಿಕಲ್ ಥ್ರಿಲ್ಲರ್ ಅಂದಿದ ತಕ್ಷಣ ಬರೀ ಮೆಡಿ ಮೆಡಿ ಮೆಡಿಕಲ್ ಬಗ್ಗೆ ಇರುತ್ತೆ ಅಥವಾ ಥ್ರಿಲ್ಲಿಂಗ್ ಆಸ್ಪೆಕ್ಟ್ಸ್ ಅಷ್ಟೇ ಅಂತ ಅಲ್ಲ, ಒಂದು ಒಳ್ಳೆ ಲವ್ ಸ್ಟೋರಿ ಇರುವಂಥದ್ದು ಆ್ಯಂಡ್ ತುಂಬ ಒಳ್ಳೆ ಇಮೋಷನ್ಸ್ ಅಪ್ಪ ಮಕ್ಕಳ ಮಧ್ಯೆ ಇರುವಂಥದ್ದು, ತುಂಬ ಸಾಕಷ್ಟು ಎಲಿಮೆಂಟ್ಸ್ ಒಟ್ಟಿಗೆ ಇರುವಂಥ ಒಂದು ಸಿನಿಮಾ O two ಆಗಿದೆ. ಆ್ಯಂಡ್ ನನ್ನ ಕೆರಿಯರಲ್ಲಿ ಡೆಫಿನೆಟ್ಲಿ ಒಂದು ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು.
ಖಂಡಿತ ಪ್ರವೀಣ್, ನಿಮಗೂ ಕೂಡ ಅಷ್ಟೇ ಸ್ಪೆಷಲ್ ಆಗಿರ್ತಕ್ಕಂಥ ಸಿನಿಮಾ, ಸ್ಪೆಷಲ್ ಆಗಿರ್ತಕ್ಕಂಥ ಪಾತ್ರ. ಯಾಕಂತಂದ್ರೆ ಹಿಂದೆ ಮಾಡಿರ್ತಕ್ಕಂಥ ಸಿನಿಮಾಗಳನ್ನು ನೋಡಿದ್ದೀವಿ, ಆ ಪಾತ್ರಗಳ ಆಯ್ಕೆನೇ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ
ಸೊ ಇದರಲ್ಲಿ ಎಷ್ಟು ವಿಶೇಷವಾಗಿದೆ, ಜೊತೆಗೆ ಸಿನಿಮಾ ಶುರು ಮಾಡುವಾಗ Appu ಸರ್ ಇದ್ರು, ಬಟ್ ಆ ಜರ್ನಿ ನೆನಪು ಮಾಡ್ಕೊಳ್ಳುವಂಥದ್ದು.
ಹ್ಞೂ ಯಾ ಆಶಿಕ್ ಅವರೇ ಆದಷ್ಟು ಸಿನಿಮಾ ಬಗ್ಗೆ ಎಲ್ಲ ಹೇಳಿದ್ರು. ನೀವು ಕೇಳ್ದ ಹಾಗೆ ನನಗೆ Appu ಸರ್ಗೆ ಒಂದು ಒಳ್ಳೆ ಅಭ್ಯಾಸ ಇತ್ತು. ಏನಂದರೆ, ಸಿನಿಮಾಗಳಲ್ಲಿ ಯಾರಾದರೂ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ರೆ, ಯಾರಾದರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೆ, ಸಿನಿಮಾ ಚೆನ್ನಾಗಿದ್ರೆ ಆ ಟೀಮನ್ನು ಕರೆಸಿ ಮಾತಾಡ್ಸೋದು ಅವ್ರದ್ದೊಂದು ಒಳ್ಳೆ ಅಭ್ಯಾಸ ಇತ್ತು. ಸೊ ಚೂರಿಕಟ್ಟೆ ಆದ ತಕ್ಷಣ ನನಗೆ ಚಿಕ್ಕಣ್ಣ ಅವರು ಒಂದ್ಸಲ ಕಾಲ್ ಮಾಡಿ Appu ಸರ್ ನಮ್ಗೆ ಮೀಟ್ ಮಾಡ್ಬೇಕಂತೆ ಅಂತ ಹೇಳ್ತಾರೆ. ಸೊ ಹೋಗಿ ಮೀಟ್ ಮಾಡ್ತೀನಿ ಯುವರತ್ನ ಸೆಟ್ಟಲ್ಲಿ. ಅದೇ ಜನರಲ್ ಟಾಕ್ ಎಲ್ಲ ಒಂದಿಷ್ಟು ಅವ್ರ ಜೊತೆ ಸಮಯ ಕಳೆದ್ಮೇಲೆ ಹೋಗುವಾಗ Appu ಸರ್ ಹೇಳ್ತಾರೆ, ನಮ್ಮದು ಪ್ರೊಡಕ್ಷನ್ ಶುರುವಾಗಿದೆಯಲ್ಲ, ಸೊ ಯಾವ್ದಾದ್ರು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟು, ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಬಂದರೆ ಹೇಳ್ತೀನಿ, ಒಟ್ಟಿಗೆ ಸಿನಿಮಾ ಮಾಡೋಣ ಅಂತ ಹೇಳಿರ್ತಾರೆ. ಸೊ ಅದಾದಮೇಲೆ ಎರಡು ಮೂರು ವರ್ಷ I was expecting Appu sir ಅಥವಾ ಪಿ ಆರ್ ಕೆ ಅಂತ ಕಾಲ್ ಬರುತ್ತೆ, ನಾನು ಸಿನಿಮಾ ಮಾಡ್ತೀನಿ ಅಂತ. ಯಾಕಂದರೆ ಎಷ್ಟೋ ಜನರ ಆ ಕನಸದು ಪಿ ಆರ್ ಕೆ ಅನ್ನೋದು. ಯಾಕೆ ಎಲ್ಲ ಆ್ಯಕ್ಟರ್ಗಳಿಗೆ ಆ ಪ್ರೊಡಕ್ಷನ್ ಕೆಲಸ ಮಾಡಬೇಕು ಅಂತ ಇಷ್ಟ ಅಂದರೆ, ಒಂದು Appu ಸರ್ದು ಒಂದು ಸಂಘ ಸಿಗತ್ತೆ ಅನ್ನೋದು ಆಗಿರ್ಬೋದು. ಜೊತೆಗೆ ಆದಷ್ಟು ಸಿನಿಮಾದು ಇವಾಗ ಆ್ಯಕ್ಟರ್ ಆದಾಗ ಒಂದು ಒಂದು ಇರುತ್ತಲ್ಲ ಕಮಿಟ್ಮೆಂಟು, ಒಳ್ಳೆ ಕತೆನ ಆರಿಸ್ಕೋಬೇಕು, ಒಳ್ಳೆ ಟೀಮು, ಒಳ್ಳೆ ಡೈರೆಕ್ಟ್ರು, ಅದಕ್ಕೆ ಸರಿಯಾದ ಇನ್ವೆಸ್ಟ್ಮೆಂಟು, ಬಜೆಟು, ಸ್ಕೇಲು, ಇದೆಲ್ಲವನ್ನು ಅವ್ರು ಮಾಡ್ತಾರೆ. ಸೊ ನಮಗಿಲ್ಲಿ ಅವಕಾಶ ಸಿಕ್ಕಿದ್ರೆ ಎಲ್ಲವನ್ನು ಇವಾಗ ಆ ಸಿನಿಮಾದ ಪೊಸಿಷನ್ ಕೂಡ ಚೆನ್ನಾಗಾಗುತ್ತೆ, ಆ ಸಿನಿಮಾದ ಬಿಸ್ನೆಸ್ ಕೂಡ ಚೆನ್ನಾಗಾಗುತ್ತೆ, ತುಂಬ ಸೇಫ್ ಹ್ಯಾಂಡ್ ಕೈಲಿ ಇದ್ದೀವಿ ಅನ್ನೋ ಒಂದು ಭಾವನೆ ಅಲ್ವಾ. ಅದಕ್ಕೆ ಅದೇ ಥರ ನಾನು ಇಷ್ಟು ಕಾಯ್ತಾ ಇದ್ದೆ. ಕಾಲ್ ಬಂತು ಒಂದಿನ. ಸೊ ತುಂಬ ಎಕ್ಸೈಟೆಡ್ ಆಯಿತು. ಅದಾದಮೇಲೆ Appu ಸರ್ ಜೊತೆ ಪೂ ಪೂಜೆ ಮುಹೂರ್ತ ದಿನ ಒಟ್ಟಿಗೆ ಎಲ್ಲ ಅವ್ರ ಮನೇಲೇ ಕಳೆದ್ವಿ. ಅದಾದಮೇಲೆ ಸಿನಿಮಾ ಶುರುವಾಯಿತು. ಸಿನಿಮಾ ಫಸ್ಟು ಸಿನಿಮಾ ಏನು ಫುಟೇಜ್ ಶೂಟ್ ಆಯ್ತಲ್ಲ, ರಶಸ್ನೆಲ್ಲ Appu ಸರ್ ನೋಡಿದ್ರು, ಖುಷಿಯಾಗಿ ನಮಗೆಲ್ಲ ಬಿರಿಯಾನಿ ಊಟ ಹಾಕ್ಸಿದ್ರು. ಸೊ ಯಾ ನಾನು ಅದು ಅಲ್ಲದೆ ಈ ಸಿನಿಮಾಗೆ ಒಂದ್ಸಲ ಸಿನಿಮಾ ನಿಂತೋಗಿತ್ತು. ನಿಂತೋಗಿ ಮತ್ತೆ ರೀ ಓಪನ್ ಆದಾಗ ನಾನು ಬೇರೆ ಸಿನಿಮಾ ಮಾಡ್ತಾಯಿದ್ದೆ. ಸೊ ಅವಾಗ ನನಗೆ ಮಾಡೋಕ್ಕಾಗಲ್ಲ ಅಂತ ನಾನು ಡೈರೆಕ್ಟ್ರಿಗೆ ಹೇಳಿದಾಗ ಓಕೆ ನಾನು ಹೊರಗೆ ಬಂದಿದ್ದೆ. ಬಟ್ ಡೈರೆಕ್ಟ್ರ್ ಇನ್ನೊಂದ್ಸಲ ಕಾಲ್ ಮಾಡ್ತಾರೆ, Appu ಸರ್ ಹೇಳ್ತಾ ಇದ್ದಾರೆ ದ್ವಿತ್ವದಲ್ಲೂ ಪ್ರವೀಣ್ ಮಾಡ್ತಾ ಇದ್ದಾರೆ, ದ್ವಿತ್ವ ಪ್ರವೀಣ್ನೇ ಕಾಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತ Appu ಸರ್ ಹೇಳಿದಾಗ ನನಗೆ ಅದನ್ನು ಇವಾಗ ಸಿನಿಮಾನ ಬಿಡೋಕ್ಕೆ ಯಾವುದು ರೀಸನೇ ಇಲ್ಲ, Appu ಸರ್ ಹೇಳಿದ್ಮೇಲೆ ಮುಗ್ದೋಯ್ತು. ಸೊ then ಆ ಸಿನಿಮಾನ ಆ್ಯಕ್ಚುಲಿ ಬಿಡಬೇಕಾಗಿ ಬರುತ್ತೆ, ಯಾಕಂದರೆ ಸ್ವಲ್ಪ ಲುಕ್ ಚೇಂಜ್ ಇರುತ್ತೆ. So I came.